ಚಿಕ್ಕನಾಯಕನಹಳ್ಳಿ ತಾಲೂಕಿನಲ್ಲಿ 2 ಗ್ರಾಮಗಳಿಗೆ ಸಂಪರ್ಕ ಕಲ್ಪಿಸುವಂತಹ ಸೇತುವೆಯನ್ನ ನಿರ್ಮಾಣ ಮಾಡಿ ಕೇವಲ 2 ವರ್ಷ ಮಾತ್ರ ಕಳೆದಿದೆ. ಆದರೆ 2 ವರ್ಷ ಸಂಪೂರ್ಣಗೊಳ್ಳುವಲ್ಲಿ ಸೇತುವೆ ಕುಸಿತಗೊಂಡಿರುವಂತದ್ದು. ಎಷ್ಟರ ಮಟ್ಟಿಗೆ ಇಲ್ಲಿ ಕಾಮಗಾರಿ ನಡೆದಿದೆ, ಯಾವೊಂದು ಗುಣಮಟ್ಟದಲ್ಲಿ ಕಾಮಗಾರಿಯನ್ನ ಮುಗಿಸಿದ್ದಾರೆ ಅನ್ನುವಂಥದ್ದು ಇಲ್ಲಿ ಗೊತ್ತಾಗ್ತಾ ಇದೆ. ಎಸ್, ಈ ಕುರಿತಂತೆ ಒಂದು ಬ್ರೇಕಿಂಗ್ ಲಭ್ಯವಾಗ್ತದೆ. ಸೇತುವೆ ಮಾಡಿ 2 ವರ್ಷ ಅಷ್ಟೇ, ಆಗಲೇ ಸೇತುವೆ ಕುಸಿದಿದೆ. ಕಾಮಗಾರಿ ಬಗ್ಗೆ ಲೋಕಾಯುಕ್ತಕ್ಕೆ ದೂರನ್ನ ಕೊಟ್ಟಿದ್ದಾರೆ ಸಾಮಾಜಿಕ ಹೋರಾಟಗಾರ ಮಣಿ. ಚಿಕ್ಕನಾಯಕನಹಳ್ಳಿ ತಾಲೂಕಿನ ನಂದಿಹಳ್ಳಿ ಗೊಲ್ಲರಹಟ್ಟಿಯನ್ನ ಸಂಪರ್ಕಿಸುವಂತಹ ಸೇತುವೆ ಕುಸಿತಗೊಂಡಿದೆ. 2021-22ನೇ ಸಾಲಿನಲ್ಲಿ ನಿರ್ಮಾಣವಾಗಿತ್ತು ಈ ಒಂದು ಸೇತುವೆ. ಯಾವುದೇ ನಾಮಫಲಕವನ್ನ ಹಾಕದೆ ಕೆಟಿಪಿಪಿ ಕಾಯ್ದೆಯನ್ನ ಉಲ್ಲಂಘಿಸಿದ್ದಾರೆ ಅಂತ ಆರೋಪ ಮಾಡಲಾಗಿದೆ. ಚಿಕ್ಕನಾಯಕನಹಳ್ಳಿ ತಾಲೂಕಿನ ನಂದಿಹಳ್ಳಿ ಗೊಲ್ಲರಹಟ್ಟಿಯನ್ನ ಸಂಪರ್ಕಿಸುವಂತಹ ಸೇತುವೆ ಇದೀಗ ಕುಸಿದಿರುವಂತದ್ದು. ಸೇತುವೆಯನ್ನ ನಿರ್ಮಾಣ ಮಾಡಿ ಕೇವಲ 2 ವರ್ಷ ಮಾತ್ರ ಆಗಿದೆ, ಆದ್ರೆ ಇದೀಗ ಸೇತುವೆ ಕುಸಿದಿರುವಂತದ್ದು. 2021-22ನೇ ಸಾಲಿನಲ್ಲಿ ನಿರ್ಮಾಣವಾಗಿತ್ತು ಈ ಒಂದು ಸೇತುವೆ. ಕಾಯ್ದೆಯನ್ನು ಕೂಡ ಉಲ್ಲಂಘಿಸಿದ್ದಾರೆ ಅಂತ ಸಾಮಾಜಿಕ ಹೋರಾಟಗಾರ ಮಣಿ ಲೋಕಾಯುಕ್ತಕ್ಕೆ ದೂರನ್ನ ಸಲ್ಲಿಸಿದ್ದಾರೆ. ಚಿಕ್ಕನಾಯಕನಹಳ್ಳಿ ತಾಲೂಕಿನ ಹುಳಿಯಾರು ಹೋಬಳಿ ನಂದಿಹಳ್ಳಿ ಗೊಲ್ಲರಹಟ್ಟಿಗೆ ಸಂಪರ್ಕ ಕಲ್ಪಿಸುವಂತಹ ಸೇತುವೆಯನ್ನ 2021-22ನೇ ಸಾಲಿನಲ್ಲಿ ನಿರ್ಮಿಸಲಾಗಿತ್ತು. ಇನ್ನು 2 ವರ್ಷ ಪೂರ್ಣಗೊಳ್ಳೋದ್ರ ಒಳಗೆ ಈ ಒಂದು ಸೇತುವೆ ಕುಸಿತಗೊಂಡಿದೆ. ಇದರಿಂದ ಸಾಕಷ್ಟು ಒಂದಷ್ಟು ತೊಂದರೆಗಳಾಗುತ್ತೆ. ದಿನನಿತ್ಯ ಸಾಕಷ್ಟು ಶಾಲಾ ಮಕ್ಕಳು ಇದೇ ಒಂದು ಸೇತುವೆ ಮೇಲೆ ತೆರಳಬೇಕು, ಸಾಕಷ್ಟು ಜನ ಕೆಲಸಗಾರರು ಕೂಡ ಇದೇ ರಸ್ತೆಯಲ್ಲಿ ಓಡಾಡಬೇಕು. ಈ ರೀತಿ ಸೇತುವೆ ಕುಸಿತಗೊಂಡ್ರೆ ಪರ್ಯಾಯ ರಸ್ತೆ ನಮ್ಗೆ ಯಾವುದೂ ಇಲ್ಲ, ಕಳಪೆ ಕಾಮಗಾರಿಯನ್ನ ಮಾಡಲಾಗಿದೆ ಅನ್ನುವಂತಹ ಆರೋಪವನ್ನ ಕೂಡ ಮಾಡಿದ್ದಾರೆ. ಇನ್ನು ಚಿಕ್ಕನಾಯಕನಹಳ್ಳಿಯಲ್ಲಿ ಇರುವಂತಹ ಸಾಮಾಜಿಕ ಹೋರಾಟಗಾರ ಮಣಿ ಲೋಕಾಯುಕ್ತಕ್ಕೆ ದೂರನ್ನ ಕೂಡ ಸಲ್ಲಿಸಿರುವಂತದ್ದು. ಇದರ ಜೊತೆ ಇಲ್ಲೊಂದು ಕಾಮಗಾರಿ ನಡೀತಾ ಇದೆ, ಈ ಒಂದು ಟೆಂಡರ್ ಅನ್ನ ತೆಗೆದುಕೊಂಡಿದ್ದೀವಿ, ಯಾವ ಒಂದು ಅನುದಾನದಲ್ಲಿ ನಾವು ಕೆಲಸವನ್ನ ಮಾಡಿದ್ದೀವಿ ಅನ್ನುವಂತಹ ಒಂದಷ್ಟು ನಿಯಮ ನೀತಿ ಏನಿರುತ್ತೆ ಎಲ್ಲವನ್ನ ಕೂಡ ಉಲ್ಲಂಘಿಸಿದ್ದಾರೆ. ಯಾವುದೇ ಒಂದು ನಾಮಫಲಕವನ್ನ ಹಾಕಿಲ್ಲ, ಕೆಟಿಪಿಪಿ ಕಾಯ್ದೆಯನ್ನ ಉಲ್ಲಂಘಿಸಿದ್ದಾರೆ ಅನ್ನುವಂತಹ ಆರೋಪ ಮಾಡಿರುವಂತದ್ದು. ಸಾರ್ವಜನಿಕರಿಗೆ ತುಂಬಾ ತೊಂದರೆ ಆಗ್ತಾ ಇದೆ. ಇನ್ನು ಸಂಬಂಧಪಟ್ಟವರಿಗೆ ಸಾಕಷ್ಟು ಬಾರಿ ನಾವು ಮನವಿಯನ್ನ ಮಾಡಿದ್ದೀವಿ, ಅರ್ಜಿಯನ್ನ ಕೂಡ ಕೊಟ್ಟಿದ್ದೀವಿ, ಈ ರೀತಿ ತೊಂದರೆ ಆಗ್ತಾ ಇದೆ ಅಂತ ಪ್ರಸ್ತಾವನೆಯನ್ನ ಕೂಡ ಇಟ್ಟಿದ್ದೀವಿ. ಆದ್ರೆ ಯಾವುದಕ್ಕೂ ಕೇರ್ ಮಾಡಿಲ್ಲ ಅಧಿಕಾರಿಗಳು. ಯಾರ ಹತ್ರ ನಾವು ಹೋಗ್ಬೇಕು? ಕೊನೆಯದಾಗಿ ನಾವು ಲೋಕಾಯುಕ್ತಕ್ಕೆ ಇವಾಗ ದೂರನ್ನ ಸಲ್ಲಿಸಿದ್ದೀವಿ. ನೀವಾದ್ರೂ ನಮ್ಮ ಮನವಿಯನ್ನ ಆಲಿಸಬೇಕು, ನಮ್ಮ ದೂರ ಏನಿದೆ ಅದನ್ನ ಕೇಳಿ ಅಲ್ಲಿನ ಸಮಸ್ಯೆ ಏನಿದೆ ಬಗೆಹರಿಸಿಕೊಡ್ಬೇಕು ಅಂತ ಮನವಿಯನ್ನ ಕೂಡ ಮಾಡಿರುವಂತದ್ದು. ಇನ್ನು ಯಾವುದೇ ಮಾಹಿತಿ ತಿಳಿಬಾರ್ದು ಅನ್ನುವಂತಹ ಉದ್ದೇಶದಿಂದ ಯಾವುದೇ ನಾಮಫಲಕ ಹಾಕಿಲ್ಲ. ಕೆಟಿಪಿಪಿ ಕಾಯ್ದೆಯನ್ನ ಉಲ್ಲಂಘನೆ ಮಾಡಿದ್ದಾರೆ. ಯಾರು ಈ ಒಂದು ಕಾಯ್ದೆಯನ್ನ ಉಲ್ಲಂಘನೆ ಮಾಡಿದ್ದಾರೆ, ಯಾರು ಕಾನೂನು ಬಾಹಿರವಾಗಿ ನಡೆದುಕೊಂಡಿದ್ದಾರೆ, ಅವರ ವಿರುದ್ಧ ಕಾನೂನು ಕ್ರಮವನ್ನ ಜರುಗಿಸಬೇಕು ಅನ್ನುವಂತ ಸಾಮಾಜಿಕ ಹೋರಾಟಗಾರ ಮಣಿ ಏನಿದ್ದಾರೆ ಅವರು ಆಗ್ರಹಿಸಿರುವಂತದ್ದು. ಇನ್ನು ಭ್ರಷ್ಟಾಚಾರ ಮಾಡಿದ್ದಾರೆ, ಅದೇ ರೀತಿ ಕಳಪೆ ಕಾಮಗಾರಿಯನ್ನ ಮಾಡಿದ್ದಾರೆ, ಒಂದಷ್ಟು ಟೆಂಡರ್ ಹಣವನ್ನ ಬಳಸಿಕೊಂಡು ಸೇತುವೆಯನ್ನ ನಿರ್ಮಾಣ ಮಾಡಿದ್ದಾರೆ ಅಂತ ಅಂದ್ರೆ ಗ್ರಾಮದ ಅಭಿವೃದ್ಧಿಗೋಸ್ಕರ ಒಂದು ಸೇತುವೆ ನಿರ್ಮಾಣ ಮಾಡಿದ್ದಾರೆ, ಆದ್ರೆ 2 ವರ್ಷ ಸಂಪೂರ್ಣಗೊಂಡಿಲ್ಲ, ಇದೀಗ ಸೇತುವೆ ಕುಸಿತಗೊಂಡಿದೆ. ಅಂದ್ರೆ ಯಾವ ಒಂದು ಗುಣಮಟ್ಟದಲ್ಲಿ ಸೇತುವೆಯನ್ನ ನಿರ್ಮಾಣ ಮಾಡಿದ್ದಾರೆ ಅನ್ನೋದು ಇಲ್ಲೇ ಗೊತ್ತಾಗ್ತಾ ಇದೆ. ಕಳಪೆ ಮಟ್ಟದ ಕಾಮಗಾರಿಯನ್ನ ನಡೆಸಿದ್ದಾರೆ, ಕಳಪೆ ಮಟ್ಟದ ಒಂದು ಕಳಪೆ ಗುಣಮಟ್ಟದ ಸಾಮಗ್ರಿಗಳನ್ನ ಬಳಸಿಕೊಂಡು ಇಲ್ಲಿ ಕೆಲಸವನ್ನ ಮಾಡಿರುವಂತದ್ದು, ಹಣವನ್ನ ದೋಚಿದ್ದಾರೆ, ಲೂಟಿ ಹೊಡೆದಿದ್ದಾರೆ ಅಂತ ಅಂದ್ಬಿಟ್ಟು ಸಾಮಾಜಿಕ ಹೋರಾಟಗಾರ ಮಣಿ ಲೋಕಾಯುಕ್ತಕ್ಕೆ ದೂರನ್ನ ಸಲ್ಲಿಸಿದ್ದಾರೆ. ಕೇವಲ 2 ವರ್ಷ ಅಷ್ಟೇ ಇಲ್ಲಿ ಪೂರ್ಣಗೊಂಡಿರುವಂತದ್ದು. 2021-22ನೇ ಸಾಲಿನಲ್ಲಿ ಈ ಒಂದು ಸೇತುವೆಯನ್ನ ನಿರ್ಮಾಣ ಮಾಡಲಾಗಿದೆ. ಆದ್ರೆ 2024 ಇನ್ನೇನು ಪೂರ್ಣಗೊಳ್ತಾ ಇದೆ ಇನ್ನೊಂದು ಕೆಲವೇ ದಿನಗಳಲ್ಲಿ. ಇದೀಗ ಸೇತುವೆ ಸಂಪೂರ್ಣವಾಗಿ ಕುಸಿತಗೊಂಡಿರುವಂತದ್ದು. ಯಾವ ಮಟ್ಟದಲ್ಲಿ ಅಲ್ಲೊಂದು ಕಾಮಗಾರಿ ನಡೆಸಿದ್ದಾರೆ ಅಂತ ಇಲ್ಲಿ ಗೊತ್ತಾಗ್ತಾ ಇದೆ. ಒಂದು ಟೆಂಡರ್ ಯಾರು ತೆಗೆದುಕೊಂಡಿದ್ದಾರೆ, ಒಂದು ಟೆಂಡರ್ ಅಲ್ಲಿ ಒಂದಷ್ಟು ಯಾವ ನೀತಿ ನಿಯಮಗಳನ್ನ ಪಾಲಿಸಬೇಕು, ಮತ್ತೆ ಈಗ ಸರ್ಕಾರದಿಂದ ಒಂದಷ್ಟು ಕಾನೂನು ಏನಿರುತ್ತೆ ಅದನ್ನ ಯಾವ ರೀತಿ ಅನುಸರಿಸಬೇಕು ಅನ್ನೋಂಥ ನಿಯಮ ಇರುತ್ತೆ. ಆದ್ರೆ ಇವರು ನಾಮಫಲಕವನ್ನೇ ಹಾಕಿಲ್ಲ, ಈ ರೀತಿಯಾದಂತಹ ಕಾಮಗಾರಿಯನ್ನ ಮಾಡ್ತಾ ಇದೀವಿ ಅಂತ. ಒಟ್ಟಿನಲ್ಲಿ ಎಲ್ಲಾ ರೀತಿಯಲ್ಲಿ ಇಲ್ಲಿ ಭ್ರಷ್ಟಾಚಾರ ನಡೆದಿದೆ, ಮೋಸ ಮಾಡುವಂತ ಕೆಲಸ ಮಾಡಿದ್ದಾರೆ, ಸಾರ್ವಜನಿಕರ ಕಣ್ಣಿಗೆ ಮಣ್ಣೆರಸೋ ಕೆಲಸವನ್ನ ಮಾಡಿ ಹಣವನ್ನ ಲೂಟಿ ಮಾಡಿದ್ದಾರೆ ಅಂತ ಲೋಕಾಯುಕ್ತಕ್ಕೆ ದೂರನ್ನ ಸಲ್ಲಿಸಿರುವಂತದ್ದು.
ಏನ್ ನೋಡ್ತಿದ್ರಿ, ನಂದಿಹಳ್ಳಿ ಗೊಲ್ರಟ್ಟಿ ಸೇತುವೆ ಕಾಮಗಾರಿ ಬಗ್ಗೆ PRD engineer ಯಾವುದೇ ಕ್ರಮ ತಗೊಂಡಿಲ್ಲ. ಇದ್ರ ಬಗ್ಗೆ PRD ಇಂಜಿನಿಯರ್ಗೆ ಸ್ಥಳೀಯರಾಗಿ ಎಲ್ಲಾ ದೂರು ನೀಡಿದ್ರು ಯಾವ್ದು ಕ್ರಮ ತೆಗೆದುಕೊಳ್ಳದಲೆ ಸುಮ್ನೆ ಕಾಟಾಚಾರಕ್ಕೊಂದು ಪಂಚಾಯತಿಗೆ ಒಂದು ಲೆಟರ್ ಬರ್ತಾ ಇದ್ರು, ಇದ್ರ ಬಗ್ಗೆ ಕ್ರಮ ತಗೊಳ್ಳಿ ಅಂತ. ಪಂಚಾಯತಿರು ಕೇಳಿದ್ರೆ ನಮ್ಮ ಹತ್ರ ಇದ್ ಬರಲ್ಲ, ಇದು ನಮ್ಗೆ ಯಾವ್ದೇ ತರ ಇನ್ನು ನಮಗೆ ವಹಿಸಿಲ್ಲ ಅಂತ ಹೇಳ್ತಿದ್ದಾರೆ. ಆದ್ರಿಂದ ಏನ್ ಮಾಡ್ದು, ಈಗ ಜನ ಚುನಾವಣೆಯಲ್ಲಿ ಸದಸ್ಯರನ್ನ ಗೆಲ್ಸಿರ್ತಾರೆ, ಮೆಂಬರ್ನ. ಅವ್ರು ಏನ್ ಮಾಡ್ತಾರೆ, ಮೆಂಬರ್ ಇದ್ರ ಬಗ್ಗೆ ಯಾವ್ದೇ ತರನು ಒಂದು ಹೋರಾಟನೂ ಮಾಡ್ಲಿಲ್ಲ ಅಥವಾ ಇದ್ರ ಬಗ್ಗೆ ಒಂದ್ ತನಿಖೆಗೂ ಆಗ್ರಹ ಮಾಡ್ಲಿಲ್ಲ. ಆದ್ರಿಂದ ಜನಗಳ ಪರವಾಗಿ ನಾನೇ ಮಾಡ್ದೆ, ಈ ರೋಡ್ಸ್ ಅದೆಲ್ಲ ನೋಡ್ಬಿಟ್ಟು ಲೋಕಾಯುಕ್ತರಿಗೆ ಮೊನ್ನೆ 10ನೇ ತಾರೀಕು assistant executive engineer Panchayat Raj engineering ಮತ್ತೆ ಜೂನಿಯರ್ ಇಂಜಿನಿಯರ್ ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ಮೇಲೆ ಇಬ್ರು ಮೇಲೆ ಕಂಪ್ಲೇಂಟ್ ಮಾಡಿದೀವಿ. ಏನಂತ, ಈ ಕಾಮಗಾರಿ ಅವಧಿ ಆಗೋಕ್ಕೂ ಮುಂಚೆನೆ ಕಳಪೆ ಕಾಮಗಾರಿಯಾಗಿ ಸೇತುವೆ ಕುಸ್ತೋಗಿದೆ ಅಂತ.
ಆದ್ರಿಂದ ಈಗ್ಲಾದ್ರೂ ಅಧಿಕಾರಿಗಳು ಎಚ್ಚೆತ್ಕೊಂಡು ಇಲ್ಲಿ ಎಲ್ಲ ಇಲ್ಲ ಅಂದ್ರೆ ಮುಂದೆ ಲೋಕಾಯುಕ್ತದಲ್ಲಿ ಸತ್ಯಕ್ಕೆ ಜಯ ಸಿಗುತ್ತೆ ಅನ್ನೋ ಒಂದು ಭಾವನೆ ಇದೆ. ನೀವು ಅಷ್ಟು
ಸರ್, ಇದು ಕಾಮಗಾರಿ ನಡೆದ ಎಷ್ಟು ದಿನ ಆಗಿದೆ?
ಇದು ಕಾಮಗಾರಿ ಅಲ್ಲಿ ಆಗಲೇ 2 ವರ್ಷ ಆಗಿದೆ ಅಷ್ಟೇನೆ, 1.5 ವರ್ಷ ಆಗಿದೆ, ಇನ್ನು 2 ವರ್ಷ ಮುಗ್ದಿಲ್ಲ.
ಕಂಪ್ಲೀಟ್ ಆಗಿದೆ ಕಾಮಗಾರಿ?
ಕಾಮಗಾರಿ ಕಂಪ್ಲೀಟ್ ಆಗಿದೆ.
ಕಂಪ್ಲೀಟ್ ಆಗಿದೆ.
ಕಾಮಗಾರಿ ಆಗ ಟೈಮಲ್ಲೇ ನಾವ್ ಹೇಳಿದ್ವು ಇದು ಕಳಪೆ ಅಂತ ಒಂದು ಅರ್ಜಿ ಕೊಟ್ಟಿದ್ವು. ಆ ದೂರ್ ಕೊಟ್ರು ಅವರು ಬಿಲ್ ಪಾಸ್ ಮಾಡಿದ್ರು ಇಂಜಿನಿಯರ್ ಅವರು.
ಹಾ ಹಾ ಅಂದ್ರೆ ಈ ಸೇತುವೆಗೆ ಸಂಬಂಧಪಟ್ಟ ಸುಮಾರು ಶಾಲಾ ಮಕ್ಕಳು,
ಶಾಲಾ ಮಕ್ಳುಗಳೀಗ 3ನೇ ಕ್ಲಾಸ್ 2ನೇ ಕ್ಲಾಸ್ ಮಕ್ಳುಗಳ್ದೆ ವಿಡಿಯೋ ಮಾಡಿ ನೀವೇನೆ ನಿಮ್ಮ ನ್ಯೂಸ್ ಚಾನಲ್ ಅಲ್ಲಿ ನೀವೇನೆ ಕೆಲವು ಇದನ್ ಮಾಡಿದೀರಾ.
ನಾವು ಇಂಜಿನಿಯರ್ ಕರೆ ಮಾಡಿದ್ರು ಅವ್ನ್ ಕರೆನೇ ಎತ್ತಲಿಲ್ಲ ಇಂಜಿನಿಯರ್.
ಹಾ,
ಇಲ್ಲಿ ಈಗ ಅಂದ್ರೆ ಈಗ ತಾತ್ಕಾಲಿಕವಾಗಿ ಸರಿ ಮಾಡ್ತೀವಿ ಅಂತ ಹೇಳಿದ್ರು PDO.
ತಾತ್ಕಾಲಿಕವಾಗಿ ಅವ್ರ ಪಿಡೋ ಅವರೇ ಮಾಡಿದ್ರು ಅಂದ್ರೆ PRD engineer panchayat ಅವ್ರಿಗೆ ಒಂದ್ ಲೆಟರ್ ಕಳಿಸ್ತಾರೆ. ಅದ್ರಲ್ಲಿ ಯಾವುದೇ ತರ ಮಾಹಿತಿ ಇಲ್ಲ. ನಾವು ಪಂಚಾಯತಿ ಕೇಳೋದು, ಪಂಚಾಯತಿಲಿ ಏನಂತ ಕೇಳೋದು, ಇದ್ರ ಬಗ್ಗೆ ಒಂದ್ ಕ್ರಮ ತಗೊಳ್ಳಿ, ನಮಗೆ ಅಲ್ಲಿ ಸಾರ್ವಜನಿಕರ ಓಡಾಡಕ್ಕೆ ತೊಂದರೆ ಆಗ್ತಿದೆ ಅಂದ್ರೆ ಅವ್ರು ಹೇಳ್ತಾರೆ ನಾವು 15 ಫೈನಾನ್ಸ್ ಅಲ್ಲಿ ದುಡ್ಡು ಹಾಕಕ್ಕಾಗಲ್ಲ ಅಂತಾರೆ. ಈಗ PDO ಅವ್ರು ಹೇಳೋದು ಸರಿ ಇದೆ, ಈಗ ಅವಧಿನೇ ಮುಗ್ದಿಲ್ಲ ಕಾಮಗಾರಿದು, ಅವರು ಕಳಪೆ ಆಗಿತ್ತೆ ಅಂದ್ರೆ ಅವ್ರು ಯಾವ ತರ ದುಡ್ಡು ಹಾಕ್ತಾರೆ ಪಂಚಾಯತಿಯಿಂದ?
ಸರ್, ಇದು ಕಾಮಗಾರಿ ಅಂದ್ರೆ ಅವ್ರು ಮಾಡಿರೋ ಸೇತುವೆ 60% ಕುಚ್ಕೊಂಡು ಹೋಗಿದೆ.
ಕೊಚ್ಕೊಂಡೋಗಿದೆ ಸೇತುವೆ, ಕೊಚ್ಕೊಂಡೋಗಿರೋದಕ್ ನೋಡ್ರಿ ಇಲ್ಲಿ ಇಲ್ಲಿ ಕುಸ್ತ್ ಬಿದ್ದಿರೋದು ನೋಡಿ ಯಾವ ತರ ಇದೆ ಕಾಮಗಾರಿ.
ಆ ಸೇತುವೆ ಮಾಡಿದ್ರಲ್ಲಿ ಕುರುಹೇ ಇಲ್ಲ ಅಂತ
ಆಮೇಲೆ ಇಲ್ಲಿ ನೋಡಿ ಅದ್ರ ಜೀಪ್ ಕಾಮಗಾರಿ ಏನಿದೆ, ಒಂದೆರಡು ರಿಂಗ್ ಹಾಕಿದ್ದಾರೆ ಅಷ್ಟೇನೆ, ಮಣ್ಣು ಹಾಕ್ಬಿಟ್ಟವ್ರೆ, ಏನು ಹಾಕಿಲ್ಲ, ಈ ತರ ಮಾಡಿದ್ದಾರೆ. ಇದು ಕಾಮಗಾರಿ.
ಲೋಕಾಯುಕ್ತ ಗಮನ ತಗ.
ಲೋಕಾಯುಕ್ತರಿಗೆ ಮೊನ್ನೆ 10ನೇ ತಾರೀಕು ಕೇಸ್ ಫೈಲ್ ಮಾಡಿದೀನಿ ಇಂಜಿನಿಯರ್ ಮೇಲೆ ಮತ್ತೆ ಜೂನಿಯರ್ ಇಂಜಿನಿಯರ್ ಮೇಲೆ.